ಹೇಳ್ತಾನೆ, ಅವ್ವ ನನಗ ಸಣ್ಣವಿದ್ದಾಗ ನೀ ಹಡದಲ್ಲ, ನಾನು ಹೊರಗೆ ಬಂದ್ರೊಳಗಾಗಿನೇ ಆ ಸಂಗಮನಾಥ ಬಂದು ನನ್ನ ಲಿಂಗ ಕಟ್ಟ್ಯಾನ. ಬಸವಪುರಾಣ ನೋಡ್ರಿ, ನಮ್ಮದು ನಾವೇ ಏನ್ ಅನ್ನೋದು ನಮಗ್ ಗೊತ್ತಿಲ್ಲ, ಅದೇ ಅರಿವಿನ ಜ್ಞಾನ. ಆ ಚನ್ನಬಸವಣ್ಣನವರು ಒಂದು ದಿವಸ ನಶಿಕನಲ್ಲೇ ಪೂಜೆ ಮಾಡ್ತೀವಿ. ಉತ್ತಮ ಶಿವಲಿಂಗ ಪೂಜೆ ಬಹಳ ನಕ್ಷತ್ರ ವಿಹಕಾಲದವಳು. ನೀವು ಬಹಳ ನಕ್ಷತ್ರದ ನಶಿಕನ ಸಂಸಾರಿಕ ಪೂಜೆ ಮಾಡ್ರಿ, ಯಾರೇ ಪೂಜೆ ಮಾಡ್ರಿ, ಒಂದ್ ಸ್ವಲ್ಪ ನಶಿಕನ ಪೂಜೆ ಮಾಡಿದ್ರೆ ಅಂದ್ರೆ ನಿಮಗೆ ಸಕಲ ಸಂಪತ್ತು ಕೊಡ್ತಾನೆ ದೇವ್ರು. ಮಾಡಿ ನೋಡ್ರಿ. ಮಂತ್ರೋಪದೇಶ ಮನನಾಥಾಯಿತಿ ಮಂತ್ರ. ಒಮ್ಮೆ ಮಂತ್ರ ಅಂದ್ಬಿಟ್ರೆ 3 ಜನ್ಮದ ಪಾಪ ಪರಿಹಾರ ಆಗ್ತದೆ ಒಮ್ಮೆ ಅಂದ್ರೆ. ಇತರರಿಯದಿದ್ದರೇನಲ್ಲ ನಿನ್ನಂತರಂಗ ಸ್ಥಿತಿ ಉಮೇಶನರಿಯನೇನಲ್ಲ, ಇತರರಿಯದಿದ್ದರೇನು ಶತಶತಾಪರಾಧಗಳನ್ನು ಕೃತಕತನದಿ ಮಾಡಿ ಧರ್ಮ ಇತನ ನೆನೆಸಿಕೊಂಬ ಭಾವ ಇತರರಿಯದಿದ್ದರೇನಲ್ಲ ನಿನ್ನಂತರಂಗ ಸ್ಥಿತಿ ಉಮೇಶನರಿಯನೇನಲ್ಲ. ಎರಡನೇದವ್ರಿಗೆ ಆಗ್ತಕ್ಕಂಥ ಕಷ್ಟಗಳನ್ನ ತಿಳ್ಕೊಂಡ್ರೆ ನಮ್ಗೆ ಅನುಭವ ಆಗ್ತದೆ. ಅವ್ರ ಕಷ್ಟದಾಗಿಲ್ಲ ಸುಖದಾಗಿಲ್ಲ ಅನುಭವ ಆಗುತ್ತೆ. 12ನೇ ಶತಮಾನದಲ್ಲಿ ಚನ್ನಬಸವಣ್ಣನವರು ಕಲ್ಯಾಣದ ಕ್ರಾಂತಿಯ ನಂತರ ತಮ್ಮ ಜನಗಳನ್ನ ಕರ್ಕೊಂಡು, ಭಕ್ತಾದಿಗಳನ್ನ ಕರ್ಕೊಂಡು, ಶರಣರನ್ನ ಕರ್ಕೊಂಡು ಬರ್ಬೇಕಾಯ್ತು. ಏನ್ ಹೋರಾಟ ಆಯ್ತು ಅನ್ನೋದನ್ನ ಇತಿಹಾಸ ಪುಸ್ತಕ ಓದ್ತೇವೆ ನಾವು. ಈ ಚನ್ನಬಸವಣ್ಣವರು ಕಲ್ಯಾಣ ಕ್ರಾಂತಿ ನಂತರ ಬಂದ ನಂತರ ಇವ್ರ ಜೊತೆಗೆ ಇರೋರು ಯಾರು ಅಂದ್ರೆ ಮಡಿವಾಳ ಮಾಚಯ್ಯ, ಹಡಪದಪ್ಪಣ್ಣ, ಹಡಪದ ರೇಚಣ್ಣ, ಅಕ್ಕನಾಗಮ್ಮ, ಇನ್ನೂ ಎಷ್ಟೋ ಶರಣರು ಕೂಡ ಇವ್ರು ಕೂಡ ಬಂದ್ರು. ಆ ಶರಣರು ಕೂಡ ಬಂದು ಇಲ್ಲಿ ಲಿಂಗನ ಮಠ ಕಕ್ಕೇರಿ ಅದಲ್ಲ ಈ ಕಡೆ ನಿಂದಿರ್ತಾರೆ. ಭವಿಷ್ಯ ವಿಚಾರ ಮಾಡ್ತಾರೆ ಚನ್ನಬಸವಣ್ಣನವರು. ಏನ್ ಭವಿಷ್ಯ? ಕಲ್ಯಾಣದೊಳಗ ಬಸವಾದಿ ಪ್ರಮುಖರೆಲ್ಲ ಕುಡ್ಕೊಂಡು ವಚನಗಳನ್ನು ಬರೆದೆವು, ಶಿವಾನುಭವ ಪ್ರಚಾರ ಮಾಡಿದೆವು, ಅಷ್ಟಾವಣದ ಬಗ್ಗೆ ಹೇಳ್ಕೊಟ್ಟೆವು, ಲಿಂಗದ ಬಗ್ಗೆ ಹೇಳ್ಕೊಟ್ಟೆವು. ಎಲ್ಲಾನು ಹೇಳಿಕೊಟ್ರೆ ಇಂಥ ಕಾಡಿನ ಹೋದ ಮಳೆಗಾಲ ಬಾರ. ಈ ಪುಸ್ತಕಗಳು ಹೆಂಗ್ ಜೋಪಾನ ಮಾಡ್ಬೇಕು ನಾವು? ನಮ್ಮ ಸಾಹಿತ್ಯ ಗ್ರಂಥದೊಳಗ ಪ್ರತಿಯೊಂದು ಧರ್ಮದ ಸಾಹಿತ್ಯ ಗ್ರಂಥ ಅದಾರೆ. ಈ ಕ್ರೈಸ್ತರು ನೋಡ್ರಿ ಬೈಬಲ್ ಅಂತ ಬರ್ತದ, ಮುಸಲ್ಮಾನ್ ನೋಡ್ರಿ ಕುರಾನ್ ಅಂತ ಬರ್ತದ, ಬೇರೆ ಬೇರೆ ಹಿಂದೂ ಧರ್ಮದಂತೂ ಭಗವದ್ಗೀತಾ ಅಂತ ಬರ್ತದ, ಮಹಾಭಾರತ ಅಂತ ಬರ್ತದೆ, ವೇದಗಳು ಬರ್ತಾವೆ, ಆಗಮಗಳು ಬರ್ತಾವೆ, ಉಪನಿಷತ್ತುಗಳು ಬರ್ತಾವೆ. ಇವೆಲ್ಲವುಗಳನ್ನು ಓದಿರ್ತಕ್ಕಂತಹ ಯಾವ ನಮ್ಮ ಶರಣರು ಬಸವಾದಿ ಪರಮಾತ್ಮರು ಏನ್ ಓದಿದ್ರು, ಬಸವಣ್ಣವ್ರು ಏನೇನ್ ಓದಿದ್ರು, ಚನ್ನಬಸವಣ್ಣವ್ರು ಏನ್ ಓದಿದ್ರು ಅಂತ ಸ್ವಲ್ಪ ಆಲೋಚನೆ ಮಾಡ್ಬೇಕು ನಾವು. ಆಗಿನ ಕಾಲದ ಸೌಕರ್ಯಗಳ ಮೈಕ್ ಇಲ್ಲ, ಗಾಡಿ ಇಲ್ಲ, ಅಂಥದ್ರೊಳಗ ಈ ಧರ್ಮ ಕ್ರಾಂತಿ ಮಾಡ್ತಕ್ಕಂತ ಕೆಲಸನ ಬಸವಣ್ಣವ್ರು ಕೈಗೆತ್ಕೊಂಡ್ರು. ಹೇಗೆ ಎತ್ಕೊಂಡ್ರು? ಚನ್ನಬಸವಣ್ಣನವರು ಬಸವಣ್ಣನವರು 8 ವರ್ಷದಲ್ಲಿ ಅವರಿಗೆ ಮುಂಜಿ ಮಾಡ್ತಾರೆ. ಮುಂಜಿ, ಆ ಮುಂಜಿ ಅಂದ್ರೆ ಬ್ರಾಹ್ಮಣಿ ಸಂಪ್ರದಾಯದಲ್ಲಿ ಒಂದು ಧರ್ಮ ಬ್ರಾಹ್ಮಣ ಸಂಸ್ಕಾರ. ನಮ್ಮಲ್ಲಿ ದೀಕ್ಷೆ ಅಂತೇವು, ಆ 8 ವರ್ಷಕ್ಕೆ ನಾವು ದೀಕ್ಷಾ ಸಂಸ್ಕಾರ ಕೊಡ್ಬೇಕು. ಬಸವಣ್ಣನವರು ಬ್ರಾಹ್ಮಣರು, ಅವ್ರ ಐಗಳಲ್ಲ, ಲಿಂಗಾಯತರಲ್ಲ, ಬ್ರಾಹ್ಮಣಿ ಸಂಪ್ರದಾಯದವರು, ಕೌಂಡಿನ್ಯ ಕಶ್ಯಪ ಬೇಗ ಹುಟ್ಟಿರ್ತಕ್ಕಂಥ ಬಸವಣ್ಣವರು. ಅವ್ರಿಗೆ ಯಾವ ಈ ಚೈತನ್ಯ ಬಂತು? ಬಸವಣ್ಣನವರಿಗೆ ಮುಂಜುವಿ ಮಾಡ್ತಕ್ಕಂತ ಸಮಯದಲ್ಲಿ ಸಮಸ್ಯೆ ಇತ್ತು. ಮುಂಜುವಿ ಬ್ರಾಹ್ಮಣರಲ್ಲಿ ಮುಂಜುವಿ ಅಂತ ಒಂದು ಸಂಸ್ಕಾರ ಇದೆ. ಆ ಮುಂಜುವಿ ಅಂತ ಸಂಸ್ಕಾರ ಅಂದ್ರೆ 8 ವರ್ಷಕ್ಕೆ ಹುಡುಗ ಆದ ಅಂದ್ರೆ ಯಜ್ಞಯಾಗಾದಿಗಳು ಮಾಡಿಕೊಂಡು ಆ ಹುಡುಗನಿಗೆ ಜುಟ್ಟುಗಳನ್ನು ಬಿಟ್ಟು ಯಜ್ಞೋಪೇತ ಧರಿಸಿ ಆ ಯಜ್ಞೋಪೇತಕ್ಕೆ ಏನೇನೋ ಕಟ್ಟಿ ಧಾರಣ ಮಾಡಿ ಅವನಿಗೆ ಆ ಗಾಯತ್ರಿ ಮಂತ್ರ ಉಪದೇಶ ಮಾಡ್ತಕ್ಕಂತ ಸಂಸ್ಕಾರಕ್ಕೆ ಮುಂಜುವಿ ಅಂತಾರೆ. ಆ ಯಜ್ಞೋಪೇತ ಅಂದ್ರೆ ಜನಿವಾರ, ಅವ್ರ ಧರ್ಮ ಸಂಸ್ಕಾರ ಅದು. ನಮ್ಗೆ ಹೆಂಗ ಲಿಂಗ ಇದೆ ಹಂಗ ಅವ್ರ ಧರ್ಮ ಸಂಸ್ಕಾರ ಅದು. ಆ ಧರ್ಮ ಸಂಸ್ಕಾರವನ್ನ ಕೊಡ್ತಕ್ಕಂತ ಯೋಜನೆಯನ್ನ ಮಾದರ್ಸ ತಯಾರು ಮಾಡಿದ. ಮಾದರ್ಸ ತಯಾರು ಮಾಡೋದ್ರೊಳಗೇನೆ ಮಾದರ್ಸನ ಮಗಳು ಅಕ್ಕನಾಗಮ್ಮ, ಅಕ್ಕನಾಗಮ್ಮನ ಇಂಗಳೇಶ್ವರದ ಶಿವದೇವ ಅನ್ನೋರಿಗೆ ಕೊಟ್ಟಿತ್ತು. ಮೊದಲನೇ ಕಾಲದಲ್ಲಿ ಹೀಗಿತ್ತಲ್ಲ, 12 ವರ್ಷ ಆದ್ರೊಳಗೆ ಹೆಣ್ಮಕ್ಳ ಲಗ್ನ ಆಗ್ತಿತ್ತು. ಲಗ್ನ ಮಾಡಿಬಿಡ್ತಿದ್ರು. ಲಗ್ನ ಮಾಡಿದ್ರೆ 20-25 ಸಾವಿರ ಒಳಗೇನ 10-20 ಮಕ್ಳು ಹಡಿತಿದ್ರು. ಯಾಕಂದ್ರೆ ಈಗಿನ ಕಾಲದ ಸೌಕರ್ಯಗಳು ಮಕ್ಕಳನ್ನ ಕಟ್ ಮಾಡ್ತಕ್ಕಂಥ ವ್ಯವಹಾರ ಇರ್ಲಿಲ್ಲ. ಬಸವಣ್ಣನವರು 8 ವರ್ಷ ಆದ್ಮೇಲೆ ಲಿಂಗಧಾರಣ ಆಗ್ಲಿಲ್ಲ, ಯಜ್ಞೋಪೀತ್ ಮಾಡ್ಕೊಂಡ್ರು. ಅಷ್ಟ್ರೊಳಗಾಗಿ ಚನ್ನಬಸವಣ್ಣನವರಿಗೆ 2 ವರ್ಷ, ಬಸವಣ್ಣವ್ರಿಗೆ 8 ವರ್ಷ. ಅವಾಗ ಅಕ್ಕನಾಗಮನ ಲಗ್ನ ಆಗಿತ್ತು. ಅಕ್ಕನಾಗಮನ ಲಗ್ನ ಆಗಿ ಚನ್ನಬಸವಣ್ಣ ಹಡೆದಿದ್ದರು. 8ನೇ ವರ್ಷಕ್ಕೆ ಬಸವಣ್ಣನ ಲಿಂಗಧಾರಣೆ ಮಾಡ್ತು ಅಂದಾಗ ಆ ಬಸವಣ್ಣ ಹೇಳ್ತಾನೆ, ಅವ್ವ ನನಗ ಸಣ್ಣವಿದ್ದಾಗ ನೀ ಹಡದಲ್ಲ, ನೀ ಹಡಿದ್ರೊಳಗಾಗಿನೇ ನೀನು ನಾನು ಹೊರಗೆ ಬರೋದ್ರೊಳಗಾಗಿನೇ ಆ ಸಂಗಮನಾಥ ಬಂದು ನನ್ನ ಲಿಂಗ ಕಟ್ಟ್ಯಾನ. ಬಸವಪುರಾಣ ನೋಡ್ರಿ, ಆ ಯಾವ ಸಂಗಮನಾಥ ಬಸವಣ್ಣನವರು ಗರ್ಭದಲ್ಲಿದ್ದಾಗ ಪ್ರಸೂತಿ ಸಮಯದೊಳಗನೆ ಅರ್ಧೋದಯದೊಳಗೆ ಬಸವಣ್ಣ ಕೈ ಮುಕ್ಕೊಂಡು ಹೊರಗೆ ಬರೋದ್ರೊಳಗಾಗಿನೇ ಕೂಡಲ ಸಂಗಮನಾಥ ಅವ್ರ ಮನೆಯಲ್ಲೇ ಉದಯ ಆಗ್ತಾನೆ. ಆ ಬಸವ ಪುರಾಣದಲ್ಲಿ ಆ ಬಸವಣ್ಣನವರು ಕೈ ಮುಗಿದುಕೊಂಡು ಪರಮಾತ್ಮನ ಧ್ಯಾನ ಮಾಡ್ತಾ ಹೊರಗೆ ಬರೋದ್ರೊಳಗಾಗಿನೇ ಸಂಗಮನಾಥ ಹೇಳ್ತಾನೆ, ನೀವು ಯಾರೇ ಅಂತ ಕೇಳ್ತಾರೆ ಸಂಗಮನಾಥ, ನಾನು ಕೂಡಲ ಸಂಗಮದಲ್ಲಿರ್ತಕ್ಕಂಥ ಸಂಗಮನಾಥ, ನೀವ್ ಇಲ್ಲಿ ಯಾಕೆ ಬಂದಿರಿ ಅಂತ ಕೇಳಿದ್ರೆ, ನನ್ನ ಮಗ ಇವ ಬಸವನು ಎನ್ನ ಮಗ ಕೇಳಲೆ ಮಾದಾಂಬಿ, ಈ ಬಸವ ನನ್ನ ಮಗ ಕಾರ್ಯನಿಮಿತ್ತಾರ್ಥವಾಗಿ ನೀನು ಹೊಟ್ಟಿಂದ ಹುಟ್ಟಿದಾನೆ, ಆ ಕಾರಣಕ್ಕಾಗಿ ನೋಡ ಬಂದಿ ಏನ ನಾನು ಈ ಲಿಂಗವನ್ನ ಅವನ ಕೊಳಲಿ ಕಟ್ತೇವೆ, ಈ ಭಸ್ಮ ಹಚ್ತೇವೆ, ಇವನಿಗೆ ಈ ಮಹಾಮಂತ್ರವನ್ನು ದಿವಸ ಪಠಣ ಮಾಡಿಸ್ತಾ ಇರು. ತಾಯಿ ಉಪದೇಶ ಮಾಡ್ತಾರೆ ಗರ್ಭ ಇದ್ದಾಗ. ಎಲ್ಲಾ ಧರ್ಮದವ್ರು ನಿಮ್ಮ ನಿಮ್ಮ ಧರ್ಮದ ಪ್ರಕಾರ ಮಾಡ್ರಿ, ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ. ಅದು ಎಷ್ಟು ಪ್ರಭಾವ ಬಿದ್ದದಂದ್ರೆ ನೀವು ಬಸವಣ್ಣನವರಿಗೆ ಲಿಂಗಧಾರಣ ಮಾಡಿದ್ದಾರೆ. ಆ ಮಹಾತಾಯಿ ಮಾದಲಾಂಬಿಕೆ ಬ್ರಾಹ್ಮಣರಿದ್ರು ಕೂಡ ಗುರು ಹೇಳಿದ ಮಂತ್ರವನ್ನು ಪಠಣ ಮಾಡಿ ಅವನ ಕಿವಿಯಲ್ಲಿ ಊದ್ತಾಳೆ. ನೋಡಲೆ ತಾಯಿ ಲಿಂಗಕ್ಕೆ ತೋರಿಸದೆ ಪ್ರಸಾದ ಕೊಡಲಾಗದು. ಆ ಹುಡುಗನಿಗೆ ಲಿಂಗಕ್ಕೆ ತೋರಿಸಿ ಬಾಯೊಳಗುಡು. ಆ ಮಲೆ ಕುಡಿಸಾಗ ಲಿಂಗಕ್ಕೆ ತೋರಿಸಿ, ಆ ಲಿಂಗ ಐತಲ್ಲ ಕೊಳ್ಳಾಗ, ಆ ಲಿಂಗಕ್ಕೆ ತೋರಿಸಿ ಮನೆಯೊಳಗೆ ಹಾಲು ಕೊಡು. ಆ ಬಸವಣ್ಣನಿಗೆ ಕೊಳ್ಳಾಗ ಲಿಂಗ ಇದ್ದಾಗ ಅದೇ ಲಿಂಗದಿಂದ ದೊಡ್ಡವನಾಗಿಕೊಂಡು ಬಸವಣ್ಣನವರು ಮುಂಜುವಿಗೆ ಬರ್ತಾರೆ. ನಾನು ಮುಂಜುವಿ ಆಗೋದಿಲ್ಲ ಅಂತ ಹೇಳ್ತಾರೆ. ನಾವು ಬ್ರಾಹ್ಮಣೀಯ ಸಂಪ್ರದಾಯದಲ್ಲಿ ನಾವು ಮುಂಜುವಿ ಆಗೋದು ಸಂಪ್ರದಾಯ ಇದೆ, ಆದ್ರೆ ನೀ ಮುಂಜುವಿ ಆಗಪ್ಪ, ಬ್ರಾಹ್ಮಣನಾಗು ಅಂತ ಹೇಳ್ತಾರೆ. ಅವ ಅಕ್ಕನಿಗೆ ಜನಿವಾರ ಹಾಕ್ರಿ, ಅಕ್ಕನಾಗಮ್ಮನಿಗೆ ಜನಿವಾರ ಹಾಕ್ರಿ, ನನಗೂ ಹಾಕ್ರಿ. ಹೆಣ್ಮಕ್ಳು ಬ್ರಾಹ್ಮಣ ಹೆಣ್ಮಕ್ಳಲ್ಲೇ ವರ್ಣಾಶ್ರಮದ ಹೆಣ್ಣು ಮಕ್ಕಳಿಗೆ ಯಜ್ಞೋಪವೀತ ಇಲ್ಲ, ಜನಿವಾರ ಇಲ್ಲ ಅವರಿಗೆ. ಅವ್ರ ಧರ್ಮ ಈಗ ಚೇಳಿನ ಧರ್ಮ ಏನಂತಂದ್ರೆ, ಆ ಚೇಳಿನ ಧರ್ಮ ಅದಕ್ಕೂ ನಮಗೂ ವಿರೋಧ ಇಲ್ಲ. ಅದು ಒಳ್ಳೆ ದೊಡ್ಡ ಗುಣ ಅದೇ ಚೇಳಿನಲ್ಲಿ. ಏನಂದ್ರೆ ಮುಟ್ಟಿದವ್ರಿಗೆ thanks ಕೊಡ್ತಾರೆ. ನಾನು ಯಾರಾದ್ರೂ ಮುಟ್ಟಿದ್ರೆ ಅವ್ರಿಗೆ ನಮಸ್ಕಾರ ಅಂತ ಬಾಲಲ್ಲಿ ಹೇಳ್ತದೆ, ಬಾಲಲ್ಲಿ. ಆ ಲಿಂಗದಾಣಿ ಆಗಿರ್ತಕ್ಕಂಥ ಬಸವಣ್ಣನವರು ಮಂಜುವಿ ಸಮಯಕ್ಕೆ ಬಂದಾಗ ನಾನು ಒಲ್ಲೆ, ನನಗೆ ದೀಕ್ಷೆ ಆಗಿದೆ, ಲಿಂಗ ಕಟ್ಟಿದ್ದಾರೆ. ಲಿಂಗ ಇದರ ಅರ್ಥ ಏನು? ಲಿಂಗ ಲಿಂಗ ಅಂತ ನಾವು ಕಟ್ಟಿಕೊಳ್ತೇವೆ. ಲಿಂಗದಲ್ಲಿ ಜನಿಸಿದರು. ಆ ಲಿಂಗದ ವ್ಯವಸ್ಥೆ ಏನು ಅಂತ ಕೇಳಿದ್ರೆ, ನಾವೆಲ್ಲ ಲಿಂಗ ಸ್ವರೂಪಿಗಳಿದ್ದೀವಿ, ನಾವೆಲ್ಲ ಲಿಂಗಗಳಿದ್ದೀವಿ, ನಮ್ಗೆ ದರ್ಶನ ಆಗಿಲ್ಲ. ನೀವು ಎಷ್ಟು ಮಂದಿ ಕುಂತೀರಿ, ನಿಮ್ಮ ಮೋತಿ ನಿಮಗ್ ಕಾಣಿಸ್ತದೇನು? ಕಣ್ಣು ಸುಳ್ಳ, ಮೂಗು ಸುಳ್ಳ, ನಾಲಿಗೆ ಸುಳ್ಳ, ಕಿವಿ ಸುಳ್ಳ, ಎಲ್ಲ ಸುಳ್ಳು ಏನು? ಆದ್ರೆ ನಮ್ಮ ಮೋತಿ ನಮಗ ಕಾಣೋದಲ್ಲ. ಇದೇನರ್ಥ? ಜಗವನ್ನೆಲ್ಲವ ನೋಡುವ ಕಣ್ಣು ತನ್ನ ತಾನು ಅರಿಯದು. ಈ ಜಗತ್ತನ್ನೇ ನೋಡ್ತಕ್ಕಂತ ಕಣ್ಣ ತನ್ನ ಕಣ್ಣೊಳಗೆ ಏನೇ ಬಿತ್ತಂದ್ರ ಅದು ಗೊತ್ತಾಗೋದಿಲ್ಲ. ನಮಗ್ ನಾವೇ ಏನನ್ನಿದ್ರು ನಮಗ್ ಗೊತ್ತಿಲ್ಲ. ಅದೇ ಅರಿವಿನ ಜ್ಞಾನ. ಆ ಮಹತ್ತರವಾಗಿರ್ತಕ್ಕಂಥ ಮುಖ ನಮಗ ಕಾಣಂಗಿಲ್ಲ ಅಂದ್ರೆ, ಹಂಗಾಗಿ ನಿನ್ ಮುಖ ಕಾಣಂಗ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ದಿವಸ ನಿಮ್ ಮುಖ ನೋಡ್ಬೇಕು, ಕನ್ನಡಿಯೊಳಗಲ್ಲ, ಲಿಂಗದಲ್ಲಿ ನೋಡು. ಆ ಲಿಂಗದಲ್ಲಿ ದೈವಿ ಶಕ್ತಿ ಇರ್ತದೆ, ಸಂಸ್ಕಾರ ಮುಖಾಂತರ ಬಂದಿರ್ತದೆ. ಲಿಂಗದಲ್ಲಿ ಯಾರಿದ್ದಾರೆ? ಆ ಲಿಂಗದಲ್ಲಿ ಪರಾತ್ಪರ ವಸ್ತು ಅಷ್ಟಮೂರ್ತಿ ರಹಿರ್ಬುದ್ಧೋ ಮಹಾಕಾಲೋ ಮಹಾನಟಃ. ಅಷ್ಟಮೂರ್ತಿ ಇದ್ದಾವೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಆತ್ಮ, ಸೂರ್ಯ, ಚಂದ್ರ. ಇವೈದು ಸೂರ್ಯ, ಚಂದ್ರ, ಆತ್ಮ, ಎಂಟಾದು ಇಲ್ಲ. ಆ ಎಂಟು ಅಷ್ಟಮೂರ್ತಿ ಆಗಿರ್ತಕ್ಕಂತ ಪರಾತ್ಪರ ವಸ್ತು ನಿಮ್ಮ ಕೈಗೆ ಬರ್ಬೇಕಾಗಿತ್ತಂದ್ರೆ ಶಿವ ಸಂಸ್ಕಾರದ ಮುಖಾಂತರವಾಗಿನೇ ಅದು ನಮ್ಮ ಮಸ್ತಕ ಸಂಯೋಗದಿಂದ ನಮ್ಮಲ್ಲಿ ಶಿವನ ಚೈತನ್ಯ ಇದೆ, ನಾವು ಶಿವನ ಸ್ವರೂಪಗಳಿದ್ದೇವೆ, ನಮಗ್ ಗೊತ್ತಿಲ್ಲ. ಒಂದು ಹುಲಿ ಮರಿ ಇತ್ತು. ಆ ಹುಲಿ ಮರಿ ಒಬ್ಬ ಕುರು ಹೋಗಿದ್ದ ಮೇಸಲಿಕ್ಕ. ಆ ಹುಲಿ ಮರಿ ಬಿಟ್ಟು ತಾಯಿ ಎಲ್ಲಿ ಹೋಗಿತ್ತು, ಆ ಹುಲಿ ಮರಿ ತಗೊಂಡು ಬಂದವ. ಆ ಹುಲಿ ಮರಿ ತಗೊಂಡು ಬಂದು ತನ್ನ ಆಡುಗಳ ಕೂಡ ಮೇಯಿಸಿದ. ಅದು ಮ್ಯಾ ಮ್ಯಾ ಶುರು ಮಾಡ್ತದ. ಹುಲಿ ಮರಿ ಹೊತ್ತು ಗುಡು ಹೊಡೆದು ಬಿಡ್ತು, ಅಲ್ಲಿ ಬೇಟೆ ಹೊಡೆದು ಬಿಡ್ತು. ಅದು ಕೂಡ ಮಲಿ ಕುಡಿಯಾಕೈತು, ಕುರಿಗಳ ಮಲಿ ಕುಡಿದು ಅದು ಕೂಡ ಮ್ಯಾ ಮ್ಯಾ ಅನ್ನೋದು, ಹುಲ್ಲು ತಿನ್ನೋದು, ತಪ್ಪಲ ತಿನ್ನೋದು ಮಾಡಕ್ ಹತ್ತದು. ಯಾವುದು ಹುಲಿ ಮರಿ. ಅದು ಒಂದು ದಿವಸ ಆ ಕುರುಬ ಗುಡ್ಡದ ಕೆಳಗೆ ಹೋಗಿ ಮೇಯಿಸ್ಕೋತ ಕೂತಿತ. ಆ ದೊಡ್ಡ ಹುಲಿ ನೋಡ್ತು, ಮ್ಯಾಲ ಕುಂತದ್ದು ದೊಡ್ಡ ಹುಲಿ ನೋಡ್ತು. ನಮ್ಮ ಹುಡುಗ ಇದ್ರಾಗ ಯಾಕೆ ಹೋಗಿ ಕುಡಿಯಾನ ಅಂತಂದ. ಕುರಿ ಅದು ಮ್ಯಾ ಅಂತದ, ತಪ್ಪಲ ತಿಂತದ, ಇದು ಮಾಡ್ತದ, ಇದು ಮಾಡ್ತದಲ್ಲ ಇದು ಅಂತ ಹೇಳಿ ಅವನಿಗೆ ಚಿಂತೆಯಾಗಿ ಆ ಕ್ರಮೇಣ ಆ ಮರಿ ಒಡಿಸಿ ಬರ್ತದ. ಒಡಿಸಿಕೊಂಡು ಒಂದು ಹಳ್ಳಕ್ಕೆ ಕರ್ಕೊಂಡು ಹೋತು. ಹಳ್ಳದಾಗ ಅದು ತೋರಿಸ್ತು, ನೀನು ಹುಲಿ ನಾನು ಹುಲಿ, ನಮ್ಮವನೇನು ಅದು ಕುರಿ ಗುಡಿ ಯಾಕದೆ ತಿಳ್ಕೊಂಡು ಹೇಳಿ ಕರ್ಕೊಂಡು ಹೋಗಿ ಅವಾಗ ಹುಲಿ ಮಾಡ್ತದ.
ನಾವು ಆ ಕುರಿಗೂಡು ಕೂಡಿದ ಹುಲಿ ಮರಿಗಳು, ನಾವು ಕುರಿಯಾಗಿವೆ. ನಾವು ದೇವರು, ನಮ್ಮೊಳಗ ಅಂತ ದೇವರಿದ್ದಾನೆ. ಮನುಷ್ಯನಿಗೆ ಸಂಸ್ಕಾರ ಬಹಳ ಚೆನ್ನಾಗಿ ಬೇಕಾಗ್ತದೆ. ಆ ಸಂಸ್ಕಾರ ಮುಖಾಂತರ ಬಂದಿರತಕ್ಕಂತ ಲಿಂಗವನ್ನ ಬಸವಣ್ಣನವರು ಶಿಲೆಯೊಳಗಣ ಪಾವಕನಂತೆ ಪ್ರಭುದೇವರು ವಚನ ಹೇಳ್ತಾರೆ, ಬೀಜದೊಳಗಣ ವೃಕ್ಷದಂತೆ. ಪಾವಕ ಅಂದ್ರೆ ಬೆಂಕಿ. ಆ ಕಲ್ಲಿನೊಳಗಿರ್ತಕ್ಕಂಥ ಬೆಂಕಿ ಎಲ್ಲಾ ಕಲ್ಲಾಗೂ ಬೆಂಕಿ ಅದ. ಚಕಮಕಿ ಕಲ್ಲು ಅಂತ ಒಂದು ಬೇರೆ ಇರ್ತದ್ರಿ. ಆ ಕಲ್ಲು ತಗೊಂಡು ಅದಕ್ಕೊಂದು ಕೆಬ್ಬಣದ ಉಕ್ಕಿನ ಮಳೆ ತಗೊಂಡು ಹಿಂಗ್ ಕಡಿದ್ರೆ ದೂದಿ ಇಟ್ರೆ ಬೆಂಕಿ ಹತ್ತದೆ. ಆ ಕಲ್ಲಿನೊಳಗೆ ಹೆಂಗ ಬೆಂಕಿ ಅದ, ಹಾಗ ನಮ್ಮ ಶರೀರೊಳಗ ಒಂದು ಚೈತನ್ಯ ಸ್ವರೂಪದ ಅದಕ್ಕೆ ನಾವು ಸಂಸ್ಕಾರ ಮಾಡಿ ಹಸ್ತಮಸ್ತಕ ಸಂಯೋಗದಿಂದ ಅದರ ಲಿಂಗ ನಿಕ್ಷೇಪ ಆಗೋದಕ್ಕೆ ಇಷ್ಟಲಿಂಗ ಅಂದ್ರು. ಆ ಇಷ್ಟಲಿಂಗ ಬಸವಣ್ಣವ್ರ ಕೊಳ್ಳಾಗಿತ್ತು. ಅವ್ರ ಯಜ್ಞೋಪೀತ ಹಾಕೊಳ್ಳಿ ಒಲ್ಲೆ ಅಂದ್ರು. ಬಸವಣ್ಣನವರು ಆ ಮುಂಜಿ ಒಲ್ಲೆ ಅಂತ ತಿಳ್ಕೊಂಡು ಹೇಳಿ ಸಂಗಮಕ್ಕೆ ಹೋಗಿಬಿಡ್ತಾರೆ. ಅದ್ರ ಜೊತೆಗೆ ಅಕ್ಕನಾಗಮ್ಮ, ಶಿವದೇವ, ಚನ್ನ ಬಸವಣ್ಣ ಎತ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಜಾತವೇದರು ಅಂತ ತಿಳ್ಕೊಂಡು ಹೇಳಿ ಬಸವಣ್ಣನವರ ಈ ತಂದೆಯ ಮನೆ ಗುರುಗಳವರು, ದೊಡ್ಡ ಪಂಡಿತರು, ಬ್ರಾಹ್ಮಣರಿಗೆ ಎಲ್ಲ ಕಡೆ ಬ್ರಾಹ್ಮಣರೇ ಪಂಡಿತರಿದ್ದಾರೆ. ಸ್ವಯಂ ಲಿಂಗ ಪೂಜೆ ಮಾಡುವ ಪ್ರಭಾವದಿಂದ ದೊಡ್ಡವಾದೆಲ್ಲ ಲಿಂಗ ಬಿಚ್ಕೊಂಡ, ಲಿಂಗ ಕೈ ಇಟ್ಕೊಂಡ ಪೂಜೆ ಮಾಡಕ್ ಹತ್ತದ. ಆ ಲಿಂಗ ಇಟ್ಕೊಂಡು ಮಾತನಾಡ್ತಕ್ಕಂಥ ವ್ಯವಸ್ಥೆ ಬರ್ತಕ್ಕಂಥ ಪರಿಸ್ಥಿತಿ ತಯಾರಾಯ್ತು. ಈಗ ಅಥಣಿ ಶಿವಗಳು, ಯಡಿಯೂರು ಸಿದ್ಧಲಿಂಗೇಶ್ವರರು, ಬಸವಾದಿ ಪ್ರಮಥರು, ಚನ್ನ ಬಸವಣ್ಣನವರು, ಇವರೆಲ್ಲ ಏನ್ ಪೂಜೆ ಮಾಡಿದ್ರು? ಅಕ್ಕನಾಗಮ್ಮ ಯಾರು ಪೂಜೆ ಮಾಡಿದ್ರು? ಚನ್ನ ಬಸವಣ್ಣನವರು ಬಹಳ ಸಣ್ಣ ಹುಡುಗ, ಬಸವಣ್ಣನವ್ರ ಜೊತೆಗೆ ಬೆಳೆದು ಬಿಟ್ರು. ಬಸವಣ್ಣನ ಜೊತೆಗೆ ಸಂಗಮದಲ್ಲಿ ಬೆಳೆದು ವಿದ್ಯಾಪಾರಂಗತರ. ಈ ಬಸವಣ್ಣವ್ರು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಒಂದಾನೊಂದು ದಿವಸ ಬರದೇ ಮಂತ್ರಿ ಬಂದು ತನ್ನ ಮಗಳ ಗಂಗಾಂಬಿಕೆಯನ್ನು ಕೊಟ್ಟು ಲಗ್ನ ಮಾಡಿದ ಮೇಲೆ ಅವರು ಬಸವಣ್ಣವ್ರನ್ನ ಕರ್ಕೊಂಡು ಹೋದ್ರು. ಎಲ್ಲರೂ ಆ ಕಡೆ ಹೋದ್ರು. ಅಲ್ಲಿ ಚನ್ನಬಸವಣ್ಣನವರು ಒಂದು ವಿಚಾರವಂತೂ, ಬ್ರಾಹ್ಮಣಿ ಸಮಾಜದಲ್ಲಿ ಸಂಸ್ಕಾರ ಆಗ್ತದೆ ಮುಂಜುವಿ ಅಂತ, ಹೆಣ್ಣು ಮಕ್ಕಳಿಗೆ ಸಂಸ್ಕಾರ ಇಲ್ಲ. ಇನ್ನ ನಾವ್ ಏನಾದ್ರೂ ಮಾಡ್ಬೇಕಾಗಿತ್ತಂದ್ರೆ ಅಕ್ಕನಾಗಮ್ಮ, ತಮ್ಮ ಚೆನ್ನಪ್ಪ, ಚನ್ನಬಸವ, ನೀನು ನಶೀಕಿನಾಗ ಹೇಳಪ್ಪ, ಸ್ನಾನ ಮಾಡು, ಸ್ನಾನ ಮಾಡಿಕೊಂಡು ನಿಮ್ಮ ಮಾಮ ಅದಾನಲ್ಲ ಬಸವಣ್ಣ ಪೂಜಾ ಕುಂದಿರ್ತಾನೆ, ಈ ಕಂತಿ ಮಾಡಿದ ಲಿಂಗ ಹೆಂಗ್ ಮಾಡ್ಬೇಕು ಅಂತ ಮಂತ್ರ ಹೇಳಿಸ್ಕೊಂಡು ಬಾಬು. ಮನನಾತ್ರಾಯತೀತಿ ಮಂತ್ರ, ಮಂತ್ರದ ಕೆಲಸವೇ ಈ ಇದೇನೈತಲ್ಲ ಕರಣ ಹಸಿಗೆ ಮಂತ್ರ ಸಾಹಿತ್ಯ ಇದು. ಲಿಂಗ ಸಕಿಲ, ಮಂತ್ರಗೋಪ್ಯ, ಕರಣ ಹಸಿಗೆ ಇವೆಲ್ಲ ಚನ್ನಬಸವಣ್ಣರೇ ಬರೆದ ಪುಸ್ತಕ ಇದು. ಒಂದು ಧರ್ಮದ ಗ್ರಂಥ ಅಲ್ಲ ಇದು. ಇದರಲ್ಲಿ ತತ್ವ ಇದೆ, ಪಂಚಭೌತಿಕ ಇದ್ದಾವೆ, ಪಂಚಸೂತ್ರಗಳಿದ್ದಾವೆ. ಈ ಭೂಮಿ ಹೇಗೆ ಆಯ್ತು ಅಂತ ಗೊತ್ತಿದೆ, ಪಿಂಡಸ್ಥಳ ಹೆಂಗಾಯ್ತು ಗೊತ್ತಿದೆ. ಇದು ಡಾಕ್ಟರ್ ಔಷಧ, ಈ ಡಾಕ್ಟರ್ ಕೆಲಸ ಇದು ಪುಸ್ತಕ ಡಾಕ್ಟರ್ ಕೆಲಸ. ಇದಕ್ಕೆ ಪಿಂಡೋತ್ಪತ್ತಿ ಅಂತ ಕೊಡ್ತಾರೆ ಒಂದು ಪಿಂಡೋತ್ಪತ್ತಿ. ಈ ದೇಹ ಹೆಂಗ ಆಗ್ತದೆ, ಅವ್ರು ಹೆಂಗ್ ಬರ್ದ್ರೆ ಗುರ್ತಾಗ್ಲಿಲ್ಲ, ಇನ್ನು ಸಣ್ಣ ವಯಸ್ಸಿನಾಗ ಬರ್ದ ಪುಸ್ತಕ ಇದನ್ನ. ಪಿಂಡೋತ್ಪತ್ತಿ ಹೇಗಾಗ್ತದೆ, ಈ ವಿಷಯ ಸ್ವಲ್ಪ ಕಠಿಣ ಇದೆ. ಆ ಚನ್ನಬಸವಣ್ಣನವರು ಒಂದು ದಿವಸ ನಶಿಕಿನಲ್ಲೇ ಪೂಜಾ ಮಾಡ್ತೀವಿ. ಉತ್ತಮ ಶಿವಲಿಂಗ ಪೂಜೆ ಬಹಳ ನಕ್ಷತ್ರ ವಿಹಕಾಲದವಳು. ನೀವು ಬಹಳ ನಕ್ಷತ್ರದ ನಶಿಕಿನ ಸಂಸಾರಿಕ ಪೂಜೆ ಮಾಡ್ರಿ, ಯಾರೇ ಪೂಜೆ ಮಾಡ್ರಿ, ಒಂದ್ ಸ್ವಲ್ಪ ನಶಿಕಿನ ಪೂಜೆ ಮಾಡಿದ್ರೆ ಅಂದ್ರೆ ನಿಮಗೆ ಸಕಲ ಸಂಪತ್ತು ಕೊಡ್ತಾನೆ ದೇವ್ರು. ಮಾಡಿ ನೋಡ್ರಿ, ಹೇಳಿದ್ದು ಕೇಳಿದ್ರೆ ಅಷ್ಟೇ ಮಾಡ್ಬೇಡ್ರಿ, ಮಾಡಿ ನೋಡ್ರಿ. ಚನ್ನಬಸವಣ್ಣ, ನೀನು ಲಿಂಗವನ್ನ ನಿಮ್ಮ ಮಾವನ ಹತ್ರ ಹೋಗಿ ತಗೊಂಡ್ ಬಾರಪ್ಪ ಅಂತ ತಿಳ್ಕೊಂಡು ಹೇಳಿ ಒಂದು ಪಂಚಸೂತ್ರದ ಪೀಠಕವನ್ನ ತಯಾರು ಮಾಡಿಸಿ ಅದಕ್ಕೆ ಕಂತಿ ಕುಂದರ್ಸಿ ಬಸವನ ಹತ್ರ ಕಳಿಸಿದ್ರು. ಅಕ್ಕನಾಗಮ್ಮ ಚನ್ನಬಸವಣ್ಣ ಹುಡುಗ, ಸಣ್ಣ ಹುಡುಗ ಚನ್ನಬಸವಣ್ಣನವರು ನಶೀಕಿನೊಳಗೆ ಹೋಗಿ ಉದ್ದಕ್ಕೆ ಸಾಷ್ಟಾಂಗ ಹಾಕಿದ ಬಸವಣ್ಣವರಿಗೆ. ನೋಡ್ರಿ ಮಾವರೇ, ಇದನ್ನ ಲಿಂಗ ಕಂತಿ ಕೂತ ಮುಂದ ಕಂತಿ ಮುಖ ಮಾಡ್ಕೊಂಡ್ ಬಂದೀವಿ, ಕಂತಿ ಮಾಡ್ಸ್ಕೊಂಡ್ ಬಂದೀವ್ರಿಪ್ಪ, ಇದಕ್ಕೆ ನೋಡ್ರಿ ತಿಳ್ಕೊಂಡು ಬಸವಣ್ಣರ ಕೈ ಕೊಟ್ರು. ಬಸವಣ್ಣರ ಕೈ ಕೊಟ್ಟು ಹಿಂಗ್ ಹಿಡ್ಕೊಂಡು ಕೂತವ್ರು ಪಾದ, ಲಿಂಗ ಬಿಟ್ಟಿರ್ಬಾರ್ದು, ಇದು ಚಲೋ ಆಗ್ಯದ್ರಪ್ಪ, ಬಾಳ ಚಲೋ ಐತ್ರಿ ಚನ್ನಬಸವಣ್ಣವ್ರೆ, ಬಾಳ ಚಂದ ಅದ, ಇದ್ರ ಮುಖ ಗಿಖ ಕಾಣಿಸ್ತದ, ಒಳ್ಳೆ ಲಕ್ಷಣ ಐತಿ ಅಂತ ತಿಳ್ಕೊಂಡು ಚನ್ನಬಸವಣ್ಣ ಕೈಯಾಗ ಹೊಳ್ಳಿ ಇಟ್ರು. ಇದಕ್ಕೆ ಮಂತ್ರ ಏನ್ ಅನ್ಬೇಕಂತ ಕೇಳಿದವ. ನೀವು ಉಳವಿ ಅವ್ರಂತಂದ್ರೆ ಉಳವಿ ಪಟ್ಟಣದವ್ರೆ, ನೀವೇ ಕಳಸ, ನೀವೇ ಎಲ್ಲ ಬಸವಣ್ಣ ಚನ್ನಬಸವಣ್ಣಗೆ ಆ ಲಿಂಗವನ್ನ ಕೈಯಾಗ ಕೊಟ್ಟು ಬಂದಿದ್ದಕ್ಕೆ ಏನ್ ಅನ್ಬೇಕು ಅಂತ ಕೇಳಿದ ಕೂಡಲೇ ಅವ್ರ ಮಂತ್ರ, ಆ ಮಹಾಮಂತ್ರವನ್ನು ಉಪದೇಶ ಮಾಡಿ ಸಾಕ್ ಬಿಡು ಅಂದ. ಗುರುವೇ ಸಾಕು, ಉದ್ಧಾರಾಜ ಗುರುವೇ, ನಿಂದು ಉದ್ಧಾರಾಜನ ಗುರುವೇ. ಮಂತ್ರೋಪದೇಶ ಮನನಾತ್ರಾಯಿತಿ ಮಂತ್ರ. ಒಮ್ಮೆ ಮಂತ್ರ ಅಂದ್ಬಿಟ್ರೆ 3 ಜನ್ಮದ ಪಾಪ ಪರಿಹಾರ ಆಗ್ತದೆ ಒಮ್ಮೆ ಅಂದ್ರೆ. ಈಗ ನಮ್ಮ ಮನ್ಯಾಗ ಕತ್ಲದ, ಎಷ್ಟೋ ದಿವಸ ಕೀಲಿ ತೆಗೆದಿಲ್ಲ ನಾವು. ಆ ಕೀಲಿ ತೆಗೆದಿರ್ತಕ್ಕಂಥ ಮನೆಯೊಳಗ ಕತ್ಲದ, ಅದನ್ನ ಹೆಂಗ್ ಮಾಡ್ಬೇಕಂತ ಕೇಳಿದ್ರೆ ಒಂದು ದೀಪ ಹಚ್ಚಿದ್ರೆ ಕತ್ಲ ಹೋಗೋದಿಲ್ಲ. ನಮ್ಮ ಅಜ್ಞಾನ ಜನ್ಮ ಜನ್ಮ ಅಂತ ಬಂದ ಅಜ್ಞಾನ ಒಂದು ಅಡಕಾಗ್ಯದ. ಅದನ್ನ ಈ ಮಂತ್ರ ಎಂಬತಕ್ಕಂಥ ದೀಪನ ಹಚ್ಚಿಬಿಟ್ಟಿವಿ ಅಂದ್ರೆ ಆ ಅಂತರಂಗದಲ್ಲಿ ಪ್ರಕಾಶ ಆಗ್ತದೆ. ಆವಾಗ ಚನ್ನಬಸವಣ್ಣನವರು, ಮಹಾಪ್ರಭು ನಾನು ಉದ್ಧಾರ ಆದೆ, ನೀವು ಗುರುವಾದ ನಾನು ಶಿಷ್ಯ ಆದೆ, ಇದು ಇನ್ನಿಂದಲ್ಲ 7 ಜನ್ಮದ ಬಂದಿರ್ತಕ್ಕಂಥ ಸಂಸ್ಕಾರ ಹೇಳ್ತಾರೆ ಚನ್ನಬಸವಣ್ಣವರು. ವಯಸ್ಸೆಟ್ಟು ಸಾಣದು, ಜ್ಞಾನ ದೊಡ್ಡದು. ಆ ಲಿಂಗವನ್ನು ತಗೊಂಡು ಪೂಜೆ ಮಾಡ್ತಕ್ಕಂಥ ಸಮಯದೊಳಗೆ ಬಸವಣ್ಣನವರಿಗೆ ದೊಡ್ಡ ಚಿಂತೆ ಆತು. ಅಯ್ಯೋ ನಾ ಏನ್ ಮಾಡ್ಲಿ ಅಂತ ಮಹಾನುಭಾವ ಚನ್ನಬಸವಣ್ಣ ಅವ್ರು ಯಾರು ಅನ್ನೋದು ಅವ್ರಿಗೆ ಗೊತ್ತು, ಇಬ್ಬರಿಗೆ ಗೊತ್ತದ. ಚನ್ನಬಸವಣ್ಣಗೆ ಬಸವಣ್ಣದ ಗೊತ್ತು, ಬಸವಣ್ಣ ಚನ್ನಬಸವಣ್ಣದ ಗೊತ್ತು. ಬ್ರಾಹ್ಮಣ್ಯತ್ವ ಹೋಗಿ ಲಿಂಗ ತತ್ವದ ಕೃತಿಯಲ್ಲಿರ್ತಕ್ಕಂಥ ಮಹಾನುಭಾವರು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ ಹೆಂಗ ನಿರ್ಮಾಣ ಅದು ಅನ್ನೋದನ್ನು ಸ್ವಲ್ಪ ಆಲೋಚನೆ ನೋಡಿ 2 ದಿವಸದಾಗ. ಆ ಚನ್ನಬಸವಣ್ಣನವರು ಅಲ್ಲಿ ಕೂತ್ಕೊಂಡು ಮತ್ತೊಂದು ದಿವಸ ಒಂದು ದೊಡ್ಡ ಪ್ರಶ್ನೆ ಬೈತು, ನನಗ ಗುರು ಅಂದ್ರಲ್ಲ ಚನ್ನಬಸವಣ್ಣ, ಹೇಗ್ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ಬಸವಣ್ಣ ಅವ್ರು ಕಾಯ್ಕೋತ್ ಕೂತ್ರ ಸಮಯ. ಅವಾಗ ಮಂತ್ರದ ಪ್ರಭಾವ ಬಿದ್ದ ಮೇಲೆ ಆ ಮಂತ್ರ ಎಂಬತಕ್ಕಂಥದ್ದು ನಮ್ಮ ಶರೀರದೊಳಗೆ ಬಂತಂದ್ರೆ ಅದು ತನ್ನ ಕೆಲಸ ತಾನೇ ಮಾಡ್ತದ. ಈಗ ನಮ್ಮಲ್ಲಿ ಒಂದು ಚೇಳು ಮಂತ್ರಿಸೋ ಮಂತ್ರ, ಚೇಳು ಬಿಡಿಸೋದು. ಆ ಚೇಳು ಬಿಡಿಸೋ ಮಂತ್ರ ಎಂತದೈತೆ ಅಂದ್ರೆ, ನನಗ್ ಚೇಳು ಕಡಿತ, ಆ ಮುಂದೆ ನನಗ್ ಕಪಾಳ್ ಹೊಡೆದ್ ಬಿಟ್ರತ್ತ ಅವ್ನ್ ಚೇಳು ಏರ್ತದ. ಹಂಗ 10-11 ಮಂದಿ ತಕ ಏರ್ತದ್ರಿ ಚೇಳ, ಕಪಾಳ್ ಹೊಡ್ಕೊತ ಹೋಗ.
ಮತ್ತ ಮಂತ್ರ ಅಂದ್ರೆ ಯಾವ್ದ್ರ ಒಂದು ಮಂತ್ರ ಮಾಡಿದ್ರ ಮಂತ್ರ ಸಿದ್ಧಿ ಅಂತ ಅಂತಾರಿಲ್ಲ. ಮಂತ್ರಗಳಲ್ಲಿ 80 ಕೋಟಿ 7 ಸಪ್ತಕೋಟಿ ಮಹಾಮಂತ್ರ ಅದಾವ. ಮಹಾಮಂತ್ರಗಳಲ್ಲಿ ಷಡಕ್ಷರಿ ಮಂತ್ರ ಬಹಳ ಪವಿತ್ರ. ಆ ಚನ್ನಬಸವಣ್ಣನವರು ಬಾಗೇವಾಡಿ ಇಂಗಳೇಶ್ವರದವರು ಸಂಗಮದಲ್ಲಿ ಬೆಳೆದ್ರು, ಕಲ್ಯಾಣದಲ್ಲಿ ತಮ್ಮ ಅನಂತ ಕೆಲಸಗಳನ್ನು ಮಾಡಿದ್ರು. ಕಲ್ಯಾಣದ ಕ್ರಾಂತಿ ನಂತರ ಅಲ್ಲಿ ಕಲ್ಯಾಣದೊಳಗೆ ವಚನಗಳು ಬರೀಲಿಕ್ಕೆ ಶುರು ಮಾಡಿ ವಚನಗಳು. ಆ ವಚನಗಳ ಎಂತೆಂಥವ್ರು ಬರ್ದಾರೆ, ನಿರಕ್ಷರಿ ಮಂದಿ ಕಲ್ತ ತಯಾರಾಗಿ ಬರೆದ್ರು. ಸಾಲಿ ಕಲ್ತ ಮಂದಿ ಬಹಳ ಇದ್ದಿದ್ದಿಲ್ಲ, ಆಗಿನ ಕಾಲ ಕಲ್ಸವ್ರು ಇದ್ದಿದ್ದಿಲ್ಲಲ್ಲ. ಆ ಮಂತ್ರ ಎಂಬತಕ್ಕಂಥದ್ದನ್ನ ಅವರವ್ರ ವಚನದಲ್ಲಿ ಅಂಕಿತದಲ್ಲಿ ಇಟ್ಟುಕೊಂಡು ಅವ್ರ ಮಂತ್ರವನ್ನು ಜಪ ಮಾಡಿದ ಎಂತೆಂಥ ಕೆಲಸ ಮಾಡಿದ್ರು. ಆಮೇಲೆ ಕಲ್ಯಾಣದ ಕ್ರಾಂತಿ ಆಯ್ತು. ಅವಾಗ ಈ ಚನ್ನಬಸವಣ್ಣರು ಇದನ್ನು ಕರ್ಣ ಹಸಿಗೆ ಬರೆದ್ರು. ಕರ್ಣ ಹಸಿಗೆ, ಕರ್ಣ ಹಸಿಗೆ ಇದ್ರ ಅರ್ಥ ಏನು? ಕರ್ಣ ಅಂದ್ರೆ ಇಂದ್ರಿಯಗಳು, ಹಸಿಗೆ ಅಂದ್ರೆ ಸ್ವಚ್ಛವಾಗಿ ಇಟ್ಕೊಳ್ಳೋದು. ಇಂದ್ರಿಯಗಳನ್ನ ಹೆಂಗ್ ಇಟ್ಕೋಬೇಕು ನಾವು? ಮೂಗ, ಬಾಯಿ, ಕಣ್ಣು, ಚರ್ಮ, ಕಿವಿ, ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಆತ್ಮ, ಇವುಗಳು ನಮ್ಮ ಶರೀರಕ್ಕೆ ಸಂಬಂಧಪಟ್ಟ ವಿಷಯಗಳು. ಕರ್ಣ ಅಂದ್ರೆ ಇಂದ್ರಿಯಗಳು. ಹಸಿ ಕರ್ಣ ಹಸಿಗೆ ಅಂದ್ರೆ ಆ ಇಂದ್ರಿಯಗಳಿಗೆ ಸಂಸ್ಕಾರ ಕೊಡ್ತಕ್ಕಂಥ ವ್ಯವಹಾರ. ಮಂತ್ರ ಅಂದ್ರೆ ಏನು? ಶರೀರ ಅಂದ್ರೆ ಏನು? ಕಣ್ಣಿನಲ್ಲಿ ಎಷ್ಟು ಭಾಗದ, ಮೂಗಿನಲ್ಲಿ ಎಷ್ಟು ಭಾಗದ, ನಾಯಿಗೆ ಎಷ್ಟು ಭಾಗದ, ಕಿವಿಯೊಳಗೆ ಎಷ್ಟು ಭಾಗದ ಅನ್ನೋ ಭಾಗಗಳನ್ನ 12ನೇ ಶತಮಾನದಲ್ಲಿ ಚನ್ನಬಸವಣ್ಣರು ಬಿಡಿಸಿಕೊಟ್ರು. ಇದು ಡಾಕ್ಟರ್ಕಿ ಕೆಲಸ. ಅವಾಗ ಈ ಕ್ರಾಂತಿ ತರ ಆಗ್ತಿರ್ತಂದ್ರೆ ಅವಾಗ ವಿಶ್ವವಿದ್ಯಾಲಯ ಆಗ್ತಿತ್ತು, ಮೆಡಿಕಲ್ ಕಾಲೇಜ್ ಆಗ್ತಿತ್ತು. ಕ್ರಾಂತಿ ಆಯ್ತು, ನಿಂತು ಬಿಡ್ತಾ ಅಲ್ಲಿ ಅಲ್ಲಿಗೆ. ಆ ಚನ್ನಬಸವಣ್ಣನವರು ತಮ್ಮ ಕ್ರಾಂತಿ ನಂತರ ಹಲವಾರು ಸ್ವಾಮಿಗಳು ಕಟ್ಟಿಕೊಂಡು, ಭಕ್ತರು ಕಟ್ಟಿಕೊಂಡು, ಶರಣರು ಕಟ್ಟಿಕೊಂಡು ಇಲ್ಲಿ ಕಕ್ಕೇರಿ ತಕ ಇಲ್ಲಿ ತಕ ಬರ್ತಾರೆ. ಎಷ್ಟು ಹೋರಾಟ ಆಗಿರಬೇಕು. ಬಸವಣ್ಣವರು ಕಲ್ಯಾಣ ಸಂಗಮಕ್ಕೆ ಹೋದ್ರು, ಅಕ್ಕ ಮಹಾದೇವಿ ಕದಳಿ ಕಡೆ ಹೋದ್ರು, ಉಳಿದ ಶರಣರ ಮೈಸೂರು ಕಡೆ ಹೋದ್ರು, ಚನ್ನಬಸವಣ್ಣರು ಉಳವಿ ಕಡೆ ಬಂದ್ರು. ಆ ಉಳವಿ ಕಡೆ ಬಂದಾಗ ಎಷ್ಟು ಹೋರಾಟ ಆಯ್ತು, ಏನಾಯ್ತು? ಆ ಹೊತ್ತಿನೊಳಗ ಪುಸ್ತಕಗಳ ವಿಚಾರ ಬಂತು, ವಚನಗಳು ಎಮ್ಮಿ ಮೇಲೆ, ಎತ್ತಿನ ಮೇಲೆ, ಆನೆ ಮೇಲೆ, ಒಂಟಿ ಹೇರ್ಕೊಂಡು ಬಂದ್ರು ಅವ್ರ ಪುಸ್ತಕ. ಸುಮ್ನೆ ಕೆಲಸ ಆಗಿಲ್ರಿ. ಈ ಸಂಸ್ಕಾರಗಳು ನಮ್ಮಲ್ಲಿ ಬರ್ಬೇಕಾಗಿತ್ತಂದ್ರೆ ಚನ್ನಬಸವಣ್ಣನವರು ಇಲ್ಲಿವರೆಗೆ ಬಂದ್ಮೇಲೆ ವಚನಗಳನ್ನ ಹೆಂಗ್ ಜೋಪಾನ ಮಾಡಕ ಚಿಂತೆ ಆಯ್ತವ್ರಿಗೆ. ರೇಚಣ್ಣ ಹಡಪದ ಅಪ್ಪಣ್ಣ ಅಪ್ಪಣ್ಣ ಆ ಕಡೆ ಹೋಗಿದ್ರ, ಬಸವಣ್ಣವ್ರ ಕಡೆ ಹೋಗಿ ಸಂಗಮ ತಂಗಡಿಗೆ ಎಲ್ಲಿ ಉಳಿದ್ರು. ರೇಚಣ್ಣ ಇವ್ರು ಬಂದ. ಆ ರೇಚಣ್ಣ ಒಂದ್ ಕೆಲಸ ಮಾಡು, ಹೊಸಳ್ಳಿ ಬೂದಪ್ಪನವರು, ಆಗ ಹೊಸಳ್ಳಿ ಅಂತಿದ್ದಿಲ್ಲ, ಬೂದಪ್ಪನವ್ರ ಒಬ್ರು ಸ್ವಾಮಿಗಳಿದ್ರು. ಆ ಬೂದಪ್ಪನವರು ನೀವು ಕೂಡಿ ಬಹಳ ದಿವಸ ಬದುಕ್ತೀರಿ, ಯೋಗ ಮಾಡ್ತೀರಿ, ಈ ಬಸವಾದಿ ಪರಮಹಂಸರ ವಚನ ತಗೊಂಡು ಹೋಗಿ ನೀವು 700 ವರ್ಷ ಭೂಲೋಕದೊಳಗಿದ್ದು ಎಲ್ಲಾ ಪ್ರಚಾರ ಮಾಡಿ ಬರ್ರಿ ಅಂತ ತಿಳ್ಕೊಂಡು ಹೇಳಿ ಅವ್ರಿಗೆ ಕೊಟ್ಟು ಇವ್ರು ಉಳಿವಿ ಹೋದ್ರು. ಅಕ್ಕನಾಗಮ್ಮ ಇವೆಲ್ಲ ಕುಡ್ಕೊಂಡು ಈ ಕಡೆ ಹೋದ್ರು. ಇತರರರಿಯದಿದ್ದರೇನಲ ನಿನ್ನಂತರಂಗ ಸ್ಥಿತಿ ಉಮೇಶನರಿಯನೇನಲ, ಇತರರರಿಯದಿದ್ದರೇನು ಶತಶತಾಪರಾಧಗಳನ್ನು ಕೃತಕತನದಿ ಮಾಡಿ ಧರ್ಮಯುತನ ನೆನೆಸಿಕೊಂಬ ಭಾವ ಏನಲ್ಲ, ನಿನ್ನ ಅಂತರಂಗ ಸ್ಥಿತಿ ಉಮೇಶ ನರಿಯನೇನಲ್ಲ. ಎರಡನೇದವ್ರಿಗೆ ಆಗ್ತಕ್ಕಂಥ ಕಷ್ಟಗಳನ್ನ ತಿಳ್ಕೊಂಡ್ರೆ ನಮ್ಗೆ ಅನುಭವ ಆಗ್ತದ. ಅವ್ರ ಕಷ್ಟದಾಗಿಲ್ಲ ಸುಖದಾಗಿಲ್ಲ ಅನುಭವ ಆಗುದಿಲ್ಲ. ಬಸವಣ್ಣನವರು ಹತ್ತು ಕಡೆ ಹೋದ್ಮೇಲೆ ಚನ್ನಬಸವ ಒಬ್ಬರೇ ಏಕಾಂಗಿಯಾಗಿ ಉಳಿದ್ರಲ್ಲ, ಇಲ್ಲಿ ಕಲ್ಯಾಣಕ್ಕೆ ಬಂದ್ರಲ್ಲ ಇಲ್ಲಿ. ಅವಾಗ ಚನ್ನಬಸವಣ್ಣನವರು ರೇಚಣ್ಣನಿಗೆ ಬೂದಿ ಸ್ವಾಮಿಗಳೇ ಮೈ ತುಂಬಾ ಬೂದಿ ಬಡ್ಕೋತಿದ್ರು ಅವ್ರು. ನೀವು 700 ವರ್ಷ ಆಗ್ತೀರಿ, ನೀವು ಈ ವಚನಗಳು ತಗೊಂಡು ಈ ಕಲ್ಯಾಣದಲ್ಲಿ ಎಲ್ಲಾ ಕಡೆ ಪ್ರಚಾರ ಮಾಡ್ರಿ, ಬರೆದು ಬರೆದು ರೊಕ್ಕಕ್ಕೆ ಮಾರಿ. ಅಕ್ಷರ ಚಲೋ ಹಾಕಿದ್ದವ್ರು. ಅವರೆಲ್ಲ ವಚನಗಳನ್ನ ತಾಡವಾಲಿ ಗ್ರಂಥ ಆಗಿನ ಕಾಲಕ್ಕೆ ಬರೆದು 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 ಎಲ್ಲಾ ಕಡೆ ಹಂಚಿದ್ರು. ಪ್ರೌಢದೇವರ ಕಾಲ ಬಂತು. ಪ್ರೌಢದೇವರ ಕಾಲ ವಿಜಯನಗರ ಸಾಮ್ರಾಜ್ಯದಲ್ಲಿ ಅಲ್ಲಿ ಲಕ್ಕಣ ದಂಡೇಶ, ಮಗ್ಗಿ ಮಾಯದೇವರು, ಕಲ್ಮಠದ ಪ್ರಭುದೇವರು, ಅಲ್ಲಿ ಮರಿತೋಟದಾರಿ ಹಲವಾರು ಮಂದಿ ಅಲ್ಲಿ ಪಂಡಿತರಿದ್ರು. ಎಲ್ಲೇ ಹಂಪಿಯೊಳಗ, ವಿಜಯನಗರದಲ್ಲಿ ಇವರೆಲ್ಲ ಹೋಗಿ ತಮ್ಮ ದನಗಳನ್ನು ತರುವಿ ಮ್ಯಾಲಿನ ಕಾಗದ ಇಳಿವಿ ತುಂಗಭದ್ರದಲ್ಲಿ ಸ್ನಾನ ಮಾಡ್ಕೊಂಡು ಕೂತಿದ್ರು ಇವರು. ಅವಾಗ ಲಕ್ಕಣ್ಣ ದಂಡೇಶ, ಕಲ್ಮಠ ಪ್ರಭುದೇವರು, ಮಗ್ಗಿ ಮಾಯದೇವರು, ಪಟ್ಟದೇವರು, ಐವಳಿ ಪಟ್ಟದೇವರು ಅವ್ರು ಮಾಡೋದನ್ನ ನೋಡ್ಕೋತ ಕೂತರು. ಅವ್ರು ಜಳಕ ಮಾಡೋದು, ಅವ್ರು ವಿಭೂತಿ ಹಚ್ಕೊಳ್ಳೋದು, ಅವರು ಮಂತ್ರ ಜಪ ಮಾಡೋದು, ಶಿವಪೂಜೆ ಮಾಡ್ಕೊಳ್ಳೋದು, ಮಾಡಿದ ಮೇಲೆ ವಚನಗಳು ಬರೆಯೋದು ನೋಡ್ಕೋತ ಕೂತಿದ್ರು. ಯಾಕಂದ್ರೆ ಪ್ರೌಢದೇವರು ರಾಜನ ಆಶ್ರಯದಿಂದ ಆಸ್ಥಾನ ಪಂಡಿತರಾಗಿದ್ದೀವರು. ನೀವು ಯಾರು ಅಂತ ಕೇಳಿದ್ರು. ಯಾರಿಗೆ? ರೇಚಣ್ಣಗ, ಬೂದಿಪ್ಪನಾಯರ್ ಕೇಳಿ, ಬೂದಿ ಸ್ವಾಮಿಗಳಿಗೆ, ಹೊಸಳ್ಳಿ ಬೂದಿ ಸ್ವಾಮಿಗಳಿಗೆ ಕೇಳಿದ್ರು. ನಾವು ಬಸವಣ್ಣವರ ಕಾಲದವರು, ನೀವೇನ್ ಕೆಲಸ ಮಾಡಿದಿರಿ? ನಾವು ಬಸವಣ್ಣವರ ಕಾಲದವರು, ಶಿವಪೂಜೆ ಎಷ್ಟು ಚಂದ, ಬಸವಣ್ಣ ಅನುಭವ ಹೆಂಗಿತ್ತು, ಏನಾಯ್ತು ಅಂತ ತಿಳ್ಕೊಂಡು ಹೇಳಿ ಅವ್ರ ಮೂರು ಮಂದಿ ಅವ್ರು ಕುಡ್ಕೊಂಡು 2 ದಿವಸ ಕುಂತು ಆ ಪ್ರಭುದೇವರ ಕೈಯಾಗ ಒಯ್ದು ಕೊಟ್ಟಾಗ, ಆ ಪ್ರಭುದೇವರ ವಚನ ಕೊಟ್ಟಾಗ ಮೊನ್ನೆ ಶೂನ್ಯ ಸಂಪಾದನೆ ನಾನಾ ಪ್ರಕಾರ ಗ್ರಂಥಗಳು 12ನೇ ಶತಕ ತಯಾರ. ಇದು ಕೆಲಸ ಮಾಡಿದವರು ಯಾರು? ನಮ್ಮೂರು ಬರ್ರಿ ಜೋಡಿ ಅಂತ ಹೇಳಿ ಇವನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟಿದ್ರಂದ್ರೆ ಚನ್ನಬಸವಣ್ಣವರು ನಮ್ಮೂರು ಬರ್ರಿ ಹೋಗೋಣ, ಏನಾಗ್ತದ, ನಮ್ಮ ಜೋಡಿಲ್ಲ ಬರ್ರಿ ಅಂತೇಳಿ ಕರ್ಕೊಂಡು ಹೋಗಿದ್ರಂದ್ರೆ ಈ ತತ್ವ ಉಳಿತಿತ್ತೇನೋ? ಶೂನ್ಯ ಸಭೆ ಆಗ್ತಿದ್ದಿಲ್ಲ, ಬಸವ ವಚನ ಬರ್ತಿದ್ದಿಲ್ಲ. 280 ಕೋಟಿ ವಚನಗಳು, 16 ಸಂಪುಟ ವಚನ ಅಂತ ತಯಾರಾಗ ಗೊತ್ತಲ್ಲ ನಿಮ್ಗೆ? ಓದಿರೇನು ಸ್ವಲ್ಪ ಏನಾದ್ರು ಓದಿ ನೋಡ್ರಿ. ಧರ್ಮ ಗ್ರಂಥಗಳನ್ನ ನಮ್ಗೆ ತಿಳಿದಿದ್ರು ಓದಿಸಿ ನೋಡ್ರಿ. ಸಕಲ ಜೀವರಿಗೆ ಲೇಸನೆ ವಹಿಸುವ ಕೂಡಲ ಸಂಗನ ಶರಣರೇ ಕುಲಜರು. ಸಕಲ ಜೀವರಿಗೆ, ಒಬ್ಬರಿಗೆಲ್ಲ. ಒಬ್ಬ ಹೆಣಮಗಳು ವಿಚಾರ ಮಾಡಿದಂತೆ ಸಕ್ಕರೆ ಒಂದು ಡಬ್ಬೆ ಗಿಡಕ್ಕಿ, ಖಾರ ಒಂದು ಡಬ್ಬೆ ಗಿಡಕ್ಕಿ. ಆ ಸಕ್ಕರೆ ಡಬ್ಬಿಗೆ ಇರಿವಿ ಹತ್ತಿದ್ದು, ಖಾರದ ಡಬ್ಬಿಗೆ ಹತ್ತಿದ್ದಿಲ್ಲ. ಆಕಿ ಒಂದೇ ಯೋಚನೆ ಮಾಡಿದ್ದು, ಈ ಇರಿವಿಗಳಿಗೆ ನಾಳೆ ಮೋಸ ಮಾಡಕ ತಿಳ್ಕೊಂಡು ಹೇಳಿ ಸಕ್ಕರೆ ಡಬ್ಬೆ ಖಾರ ಹಾಕಿದ್ದು, ಖಾರದ ಡಬ್ಬೆ ಸಕ್ಕರೆ ಹಾಕಿದ್ದು. ನೇರವಾಗಿ ಖಾರದ ಡಬ್ಬೆ ಬಿಟ್ಟು ಸಕ್ಕರೆ ಡಬ್ಬಿಗೆ ಹೋಗಿದ್ದೀರಿ. ಯಾರಿಗೆ ಮೋಸ ಆಗ್ತಿದ್ದು? ಮೂಗಿನ ಎಷ್ಟು ಚಾಣಾಕ್ಷಿತ್ತ ಅದಕ್ಕೆ ಸಕ್ಕರೆ, ಇರಿವಿ ಎಷ್ಟು ಮೂಗು ಯಾರ್ದು ಚಂದಿಲ್ರಿ. ಕರುಣ ಹಸಿಗೆ ಇಂದ್ರಿಯಗಳನ್ನ ಸ್ವಚ್ಛ ಇಟ್ಕೊಳ್ರಿ, ಇಂದ್ರಿಯಗಳಿಗೆ ಯಾವ್ದು ತೊಂದರೆ ಕೊಡಬೇಡ್ರಿ. ನಿಮ್ ಕೆಲಸ ಮಾಡಿಸೋಳಿ, ಕಣ್ಣುಗಳಿಗೆ ತ್ರಾಸ ಕೊಡಬೇಡ್ರಿ. ಕಣ್ಣುಗಳಿಗೆ ಮತ್ತೊಂದು ಮತ್ತ ಹೋದಂತೆ ಹೆಳವನ ಮಾಡಯ್ಯ, ಮತ್ತೊಂದಕ್ಕೆ ಕಿವುಡನ ಮಾಡಯ್ಯ, ಮತ್ತೊಂದು ಕುರುಡನ ಮಾಡಯ್ಯ, ಮತ್ತೊಂದು ನೋಡದಂತಿದ್ರ ಅರ್ಥ ಏನು? ಯಾವುದು ಮಾಯಾಮೋಹಕ ಕೆಡುದು ಅದನ್ನು ನೋಡ್ಬಾರ್ದು. ಮಾಯಾಮೋಹಕ ಕೆಡಿತಕ್ಕಂಥ ವಸ್ತು ಕಣ್ಣ. ಆ ಕಣ್ಣಿನಿಂದ ಮತ್ತೊಂದು ನೋಡ್ಬಾರ್ದು. ಲಿಂಗ ನೋಡ್ಬೇಕು, ಕಾಯಕ ನೋಡ್ಬೇಕು, ಉದ್ಯೋಗ ನೋಡ್ಬೇಕು, ಅಟ್ಟೆ ಕಾಣ್ಬೇಕು, ಮತ್ತೊಂದು ಕಾಣಬಾರ್ದು. ನಮ್ಮ ಕಿವಿಯಿಂದ ಒಳ್ಳೇದನ್ನ ಕೇಳಿ ಕೆಟ್ಟದನ್ನ ಕೇಳಬಾರ್ದು. ಕೆಟ್ಟದನ್ನ ಕೇಳಿ ನಮ್ಮ ಮಾಡಿದ ತಪಸ್ಸು ಹಾಳಾಗಿ ಹೋಗ್ತದೆ. ಹಿಂದಿನ ಜನ್ಮ ಮಾಡಿ ನಮಗೆ ಮನುಷ್ಯ ಜನ ಬಂದದ್ದು ಎದಕ್ಕೆ ಬಂದ ಗೊತ್ತೇ ನಿಮಗ? ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೆ ಆತ್ಮ. ನಮಗ ಈ ಮನುಷ್ಯರಾಗಿ ಬಂದು ಹಿಂದಿನ ಪುಣ್ಯ ಮಾಡಿವಿ ನಾವು. ನಾವು ಪಾಪ ಮಾಡಿದ್ರೆ ಪಶುಗಳಾಗಿ ಹುಟ್ಟುತ್ತಿದ್ದೀವು. ನಾವು ಹಿಂದಿನ ಪುಣ್ಯ ಮಾಡಿ ಅಂತ ತಿಳ್ಕೊಂಡು ಹೇಳಿ ನಮ್ಮ ಜ್ಞಾನದ ಆ ಜ್ಞಾನಕ್ಕಾಗಿ ನಾವು ಮನುಷ್ಯರಾಗಿವು. ಮನುಷ್ಯರ ಅರ್ಥೇನೋ ಪರಮಾತ್ಮನ ಪ್ರತಿ ಸ್ವರೂಪ. ಈ ಚನ್ನಬಸವಣ್ಣ ಬರೆದಿರ್ತಕ್ಕಂಥ ಕರಣ ಹಸಿಗೆ ಕೆಲಸ ಅಂದ್ರೆ ಬರೇ ಇಂದ್ರಿಯಗಳದು ದೇಹ ಪಿಂಡದ್ದು ಸಂಗ್ರಹ ಇದೆ ಅದ, ಮಂತ್ರಗಳು ಸೇರ್ತದ್ರ. ಮಂತ್ರಗಳು ಸ್ವಲ್ಪ ಕೇಳಿ 2 ದಿವಸ ಹೆಣ್ಮಕ್ಳು ಕೇಳಬೇಕು, ಗಂಡ್ಮಕ್ಳು ಕೇಳಬೇಕು, ಅವ್ರಿಗೆ ಪ್ರಶ್ನೆ ಇಲ್ಲ ಅಲ್ಲಿ. ಯಾವ ಧರ್ಮದ ಗ್ರಂಥ ಅಲ್ಲ ಇದು. ಸರ್ವೇಶಾಂ ಜನರಲ್ಲಿ ಪಂಚತತ್ವ ಇದೆ, ಸರ್ವೇಶಾಂ ಜನರಲ್ಲಿ ದೇಹ ಇದೆ, ಸರ್ವೇಶಾಂ ಜನರಲ್ಲಿ ಕಣ್ಣು ಕಾಲಿದ್ದಾವೆ, ಆ ಸರ್ವೇಶಾಂ ಜನ ಎಲ್ಲ ಇದ್ದಾವೆ. ಆದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವಿಷಯಗಳು ಚನ್ನಬಸವಣ್ಣ ಹೆಂಗ್ ಬರ್ದಿಟ್ಟಾರೆ ಅನ್ನೋದನ್ನ ಸ್ವಲ್ಪ ನೋಡಿ. ಯಾವ ಧರ್ಮದ್ದಲ್ಲ. ಗಾಳಿ ಯಾರ ಮನೆದ್ರಿ, ಭೂಮಿ ಯಾರ ಮನೆದು, ಬೆಂಕಿ ಯಾರ ಮನೆದು, ಆಕಾಶ ಯಾರ ಮನೆದು, ಸೃಷ್ಟಿ ಪರಮಾತ್ಮಂದು. ನಾವು ಪರಮಾತ್ಮ ವಿಚಾರ ಮಾಡ್ತೀವಿ ಇಲ್ಲಿ.